Good afternoon friends, ನಾನಿಲ್ಲಿ ಒಂದು ಸಿಂಪಲ್ ಆದ ರೆಸಿಪಿ ಒಗ್ಗರಣೆ ಅನ್ನವನ್ನು ಮಾಡ್ಕೊಳ್ತಾ ಇದ್ದೇನೆ ಮಧ್ಯಾಹ್ನಕ್ಕೆ. ಅದಕ್ಕೆ ಬೇಕಾದ ಸಾಮಗ್ರಿಗಳು: ಹಸಿ ಬಟಾಣಿ, 3 ಕಾಯಿಮೆಣಸು, 1 ನೀರುಳ್ಳಿ, ಪುದೀನ ಕೊತ್ತಂಬರಿ ಸೊಪ್ಪು, 1 ತುರಿದಿಟ್ಟ ಕ್ಯಾರೆಟು ಮತ್ತು ಒಂದು ಮೀಡಿಯಮ್ ಸೈಜ್ ಕಟ್ ಮಾಡಿಟ್ಟುಕೊಂಡ ಒಂದು ಟೊಮೆಟೊ. ಒಂದು ಕಡಾಯಿಗೆ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನೀರುಳ್ಳಿ, ಕಾಯಿಮೆಣಸು, ಜೀರಿಗೆ, ಸಾಸಿವೆ, ಕರಿಬೇವು ಸೊಪ್ಪು ಇವನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸನ್ನು ಕೊಡಬೇಕು. ಮಿಕ್ಸ್ ಮಾಡ್ತಾ ಮಾಡ್ತಾ ನೀರುಳ್ಳಿ ಬ್ರೌನ್ ಕಲರಿಗೆ ತಿರುಗಿಕೊಂಡು ಬರಬೇಕು. ಇಲ್ಲದಿದ್ದರೆ ಹಸಿ ವಾಸನೆಯಲ್ಲಿ ಒಗ್ಗರಣೆ ಅನ್ನ ಚೆನ್ನಾಗಿ ಬರುವುದಿಲ್ಲ. ಅದಕ್ಕೋಸ್ಕರ ನೀವಿಲ್ಲಿ ಅದನ್ನು ಚೆನ್ನಾಗಿ ಫಸ್ಟು ಒಗ್ಗರಣೆಯನ್ನು ಫ್ರೈ ಮಾಡಿಕೊಂಡು ನಂತರ ಕಟ್ ಮಾಡಿಟ್ಟಂಥ ಒಂದು ಟೊಮೆಟೊ, ಒಂದು ಮೀಡಿಯಮ್ ಸೈಜ್ ಕ್ಯಾರೆಟ್ ತುರಿದಿಟ್ಟಂಥದ್ದು ಮತ್ತು ಹಸಿ ಬಟಾಣಿ. ಹಸಿ ಬಟಾಣಿ ಅಂದರೆ ನಾವಿಲ್ಲಿ ಕೋಡು ಬಟಾಣಿಯನ್ನು ತಗೊಂಡಿದ್ದೇನೆ, ನೆನೆಸಿಟ್ಟ ಬಟಾಣಿಯಲ್ಲ, ಕೋಡು ಬಟಾಣಿಯನ್ನು ತಗೊಂಡು. ನೆನೆಸಿಟ್ಟ ಬಟಾಣಿ ಹಾಕಿದರೆ ನಿಮಗೆ ಅದು ಬೇಯುವುದಿಲ್ಲ, ಸ್ಪಾಟಾಗಿ ಅದರಲ್ಲಿ ಬೇಯುವುದಿಲ್ಲ, ಗಟ್ಟಿ ಗಟ್ಟಿ ಇರ್ತದೆ. ಹಾಗಾಗಿ ನಂತರ ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾ ಅದಕ್ಕೆ ಒಂದು ಚಿಟಿಕೆ ಅರಶಿನ, ಒಂದು ಚಿಟಿಕೆಯಷ್ಟು ಅರಶಿನ ಹಾಕ್ಕೊಳ್ಳಿ. ಈ ಅರಶಿನ ಪುಡಿ ನಾನೇ ಮನೆಯಲ್ಲಿ ಮಾಡಿದ್ದು. ಹಾಗಾಗಿ ನಂತರ ಅದಕ್ಕೊಂದು ಮಿಕ್ಸ್ ಕೊಡಿ, ಪುನಃ ಒಂದು ಮಿಕ್ಸ್ ಕೊಡಿ. ನಾನು ಪ್ರತಿಯೊಂದಕ್ಕೂ ಒಂದೊಂದು ಮಿಕ್ಸ್ ಕೊಡ್ತೇನೆ. ಕೆಲವರೆಲ್ಲ ಮಸಾಲೆಗಳನ್ನು ಹಾಕಿ ಒಂದು ಮಿಕ್ಸ್ ಕೊಡ್ತಾರೆ, ನಾನಿಲ್ಲ, ಪ್ರತಿಯೊಂದು ಐಟಮ್ಗಳನ್ನು ಹಾಕಿದಾಗ ಒಂದು ಮಿಕ್ಸ್ ಕೊಡ್ತಾನೆ ಇರ್ತೇನೆ. ಅದಕ್ಕೆ ನಂತರ 2 ಚಿಟಿಕೆ ಖಾರದ ಹುಡಿಯನ್ನು ಹಾಕ್ಕೊಳ್ಳಿ. 2 ಚಿಟಿಕೆ. ಯಾಕೆ ಇಲ್ಲಿ ಖಾರದ ಹುಡಿ ಹಾಕ್ಕೊಳ್ತೇನೆ ಅಂದರೆ ನಾನು ಹಾಕಿದೊಂಥರ ದಪ್ಪ ಮೆಣಸು ಇತ್ತು, ಹಾಗಾಗಿ ಅದು ಖಾರ ಸಾಕಾಗೋದಿಲ್ಲ ನಮಗೆ, ಸ್ವಲ್ಪ ರೆಸಿಪಿಗೆ ಖಾರ ಬೇಕು. ಹಾಗಾಗಿ ಖಾರದ ಹುಡಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮತ್ತೊಂದು ನಾನು ಮಿಕ್ಸ್ ಕೊಡ್ತಾ ಇದ್ದೇನೆ. ಮಿಕ್ಸ್ ಕೊಟ್ಟ ನಂತರ ಅದಕ್ಕೆ ಏನು ಮಾಡಬೇಕೀಗ, ನಾವು ಮಾಡಿಟ್ಟುಕೊಂಡಂಥ ಅನ್ನ ಇದೆ ನೋಡಿ, ಅನ್ನ ಗಂಟಿರಬಾರ್ದು. ಆ ಅನ್ನವನ್ನು ಎಲ್ಲ ಅನ್ನವನ್ನು ಹಾಕಿ ನಾನಿಲ್ಲಿ 2 ಪಾವು ಅಕ್ಕಿಯಷ್ಟು ಅನ್ನ ಮಾಡ್ಕೊಂಡಿದ್ದೀನಿ. ಸಣ್ಣ ಪಾವು, ಮೀಡಿಯಮ್ ಪಾವು, ಒಂದು 1/4 kg ಅಷ್ಟು ಇರ್ಬೋದು ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡು ಇದನ್ನು ಅನ್ನ ಮಾಡಿಟ್ಕೊಂಡಿದ್ದೆ ನಾನು. ಅನ್ನ ಮಾಡಿಟ್ಕೊಳ್ಳೋದನ್ನು ಚೆನ್ನಾಗಿ ಅದಕ್ಕೆ ಹಾಕಿ ಆಮೇಲೆ ಅದಕ್ಕೆ ನಾವಿಲ್ಲಿ ಇಟ್ಟಂಥ ಏನು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೇನೆ. ಆಮೇಲೆ ಅದಕ್ಕೊಂದು ರುಚಿಗೆ ತಕ್ಕಷ್ಟು ಉಪ್ಪು, ನಮಗೆ ಉಪ್ಪು ಬೇಕೇ ಬೇಕಲ್ಲ, ಉಪ್ಪಿಲ್ಲದ್ರೆ ತಿನ್ನಲಿಕ್ಕೆ ಆಗೋದಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾಯಿದ್ದೇನೆ ನೋಡಿ. ಹೇಗೆ ಮಿಕ್ಸ್ ಕೊಡ್ತೇನೆ ಅಂತ ಹೇಳಿದರೆ ಅದು ಎಲ್ಲವೂ ಫುಲ್ಲು ಮಿಕ್ಸ್ ಆಗಬೇಕು. ಏನು ಮಸಾಲೆ ಇದೆ, ಏನು ನಾವು ಹಾಕಿದ್ದೇವೆ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಮಿಕ್ಸ್ ಆಗಬೇಕು. ಅರ್ಧ ಅರ್ಧ ಮಿಕ್ಸ್ ಆದರೆ ಒಂದು ಕಡೆ ಉಪ್ಪು, ಒಂದು ಕಡೆ ಖಾರ, ಒಂದು ಕಡೆ ಟೇಸ್ಟ್ ಇಲ್ಲದಾಗೆ ಆಗ್ಬೋದು. ಅದಕ್ಕೋಸ್ಕರ ಅದನ್ನು ನಾವೇನು ಮಾಡಬೇಕು, ಚೆನ್ನಾಗಿ ಒಂದು 4-5 ಸುತ್ತು ಮಿಕ್ಸ್ ಮಾಡಬೇಕು. ಅನ್ನವನ್ನು ನೀವು ಉದುರುದುರಾಗಿ ಮಾಡಿಟ್ಕೊಳ್ಳಿ. ಅನ್ನ ಉದುರುದುರಾಗದೆ ಮಿಜ್ಜಿ ಮಿಜ್ಜಿ ಆದರೆ ಅನ್ನ ಸರಿ ಬರುವುದಿಲ್ಲ, ಒಗ್ಗರಣೆ ಅನ್ನ ನಿಮಗೆ ಸರಿ ಬರುವುದಿಲ್ಲ. ಹಾಗಾಗಿ ಅನ್ನ ಯಾವಾಗಲೂ ಉದುರುದುರಾದರೆ ಚೆನ್ನಾಗಿ ನಿಮಗೆ ಒಗ್ಗರಣೆ ಅನ್ನ ಬರ್ತದೆ. ಹಾಗಾಗಿ ಮಧ್ಯಾಹ್ನಕ್ಕೆ ಇನ್ಸ್ಟೆಂಟಾಗಿ ಬೇಗ ಮಾಡಿಕೊಳ್ಬೋದು, ಏನು ಇದಕ್ಕೆ ಟೈಮ್ ತಗೊಳ್ಳೋದಿಲ್ಲ. ಖಾಲಿ ಒಂದು ಅನ್ನ ಮಾಡಿ ಒಂದು ಇಟ್ಕೊಂಡ್ರೆ ನೀವು 10 ನಿಮಿಷದಲ್ಲಿ ಇದು ಆಗಿಬಿಡ್ತದೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅರಿಶಿನ, ಖಾರದ ಪುಡಿ, ನಾನಿಲ್ಲಿ ಮಸಾಲೆ ಬಳಸಿಲ್ಲ, ಮಸಾಲೆ ಪೌಡ್ರು ಹಾಕ್ತಾರೆ ಕೆಲವರು, ನಾನು ಮಸಾಲೆ ಬಳಸಿಲ್ಲ. ನೋಡಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಒಂದು ಮಧ್ಯಾಹ್ನಕ್ಕೊಂದು ಏನು ಪದಾರ್ಥ ಮಾಡುವವರಿಗೆ ಉದಾಸೀನ ಆದರೆ ಇದನ್ನು ಮಾಡ್ಕೊಂಡು ತಿನ್ಬೋದು. ಅನ್ನ ಖಾಲಿ ಇದ್ದರೆ ಭಾರಿ ಟೇಸ್ಟಾಗಿದೆ, ನನಗೆ ಇಷ್ಟ ಆಯಿತು. ನಿಮಗೆ ನನ್ನ ರೆಸಿಪಿ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ.